ನಮಸ್ತೆ ಎಲ್ರಿಗೂ. ನನಗೆ ಸಬ್ಸ್ಕ್ರೈಬರ್ ಒಬ್ಬರು ಒಂದು ಕ್ವಶನ್ ಕೇಳಿದರು, ಅಂದರೆ ತೆಂಗಿನೆಣ್ಣೆ ಸ್ಮೆಲ್ ಬರ್ದಿದ್ದ ಹಾಗೆ ಹೇಗೆ ಇಟ್ಕೊಳ್ಬೇಕಂತೇಳಿ. ತೆಂಗಿನೆಣ್ಣೆ ತುಂಬ ದಿನ ಸ್ಟಾಕ್ ಮಾಡಿ ಇಟ್ಕೊಳ್ಬೇಕಂತೇಳಿದರೆ ನೀವು ಬಿಸಿಲಲ್ಲಿ ಒಂದು ಮೂರು ನಾಲ್ಕು ಬಿಸಿಲಲ್ಲಾದರೂ ಅದನ್ನು ಇಟ್ಕೊಳ್ಬೇಕಾಗ್ತದೆ. ಒಂದು ಪಾತ್ರೆಯಲ್ಲಿ ಹಾಕಿ ಬಿಸಿಲಲ್ಲಿ ಇಟ್ಕೊಳ್ಬೇಕು. ಬಿಸಿಲಲ್ಲಿ ಅಂತೇಳಿದರೆ ಪಾತ್ರೆ ಓಪನ್ ಮಾಡಿ ಇಟ್ಕೊಳ್ಬೇಡಿ, ಪಾತ್ರೆ ಇಟ್ಟು ಅದ್ರ ಮೇಲೆ ಈಗ ಪಾಣಿ ಪಂಜಿ ಅಂತೇಳಿ ಸಿಗ್ತದಲ್ಲ ಕಾಟನ್ ಬಟ್ಟೆ, ಅದ್ರ ಮೇಲೆ ಕ್ಲೋಸ್ ಮಾಡಿ ನೀವು ಬಿಸಿಲಲ್ಲಿ ಇಡಿ. ಒಂದು ಮೂರು ನಾಲ್ಕು ದಿನ ಬಿಸಿಲಲ್ಲಿ ಇಡಿ. ಅದು ತುಂಬ ದಿನ ನೀವು ಸ್ಟಾಕ್ ಮಾಡಿ ಇಡ್ಬೋದು, ಸ್ಮೆಲ್ ಸಹ ಬರೋದಿಲ್ಲ. ಒಂದು ವೇಳೆ ಬಿಸಿಲೇ ಇಲ್ಲ, ಮಳೆ ಅಂತ ಹೇಳಿದರೆ ಗ್ಯಾಸ್ ಮೇಲೆ ಇಟ್ಟು ಸಹ, ಅಂದರೆ ಮೀಡಿಯಮ್ ಅಲ್ಲ, ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಬೇಕಾಗ್ತದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಅಂತ ಹೇಳಿದರೆ ಕುದಿ ಬರಬಾರ್ದು, ಲೈಟಾಗಿ ಬಿಸಿ ಆದರೆ ಸಾಕಾಗ್ತದೆ. ಹಾಗೆಯೇ ನೀವು ಮಾಡಿ ಅಂದರೆ ಆರಿದ ನಂತರ ನೀವು ಒಂದು ಡಬ್ಬಿಯಲ್ಲಿ, ಆ ಡಬ್ಬಿ ಸಹ ನೀವು ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು, ಕ್ಲೀನಾಗಿ ಒರೆಸಿ ಅದರಲ್ಲಿ ಎಣ್ಣೆ ನೀವು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಒಂದು ಮೂರ್ನಾಲ್ಕು ತಿಂಗಳು ಆರಾಮಲ್ಲಿ ಯೂಸ್ ಮಾಡ್ಬೋದು, ವಾಸನೆ ಬರೋದಿಲ್ಲ. ಇನ್ನೊಂದು ಅಂತೇಳಿದರೆ ನೀವು ಅದು ಆರಿದ ನಂತರ ಅದರಲ್ಲಿ ಕೆಂಪು ಕಲ್ಸಕ್ಕರೆ ಉಂಟಲ್ಲ, ಒಂದು ಸಣ್ಣ ಪೀಸು ಕೆಂಪು ಕಲ್ಸಕ್ಕರೆ ಅದರಲ್ಲಿ ಹಾಕಿಟ್ಕೊಳ್ಳಿ, ಏನಾಗೋದಿಲ್ಲ. ಎಣ್ಣೆ ತುಂಬ ದಿನ ಯೂಸ್ ಮಾಡ್ಬೋದು ನೀವು. ನಿಮಗೆ ಈ ಟಿಪ್ಸು ಇಷ್ಟ ಆಗಿದೆ ಅಂದ್ಕೊಳ್ತೇನೆ. Thanks ನಿಮಗೆ ಕೇಳಿದ್ದಕ್ಕೆ ಕ್ವಶನ್. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮಗೇನಾದರೂ ಹೊಸ ಹೊಸ ಟಿಪ್ಸ್ ಗೊತ್ತಿದ್ದರೂ ಸಹ ನನಗೆ ತಿಳಿಸಿ. ಅದರಿಂದ ಕಲೀಲಿಕ್ಕೆ ತುಂಬ ಸಿಗ್ತದಲ್ವ. ಐ ಟಿಯಲ್ಲಿ ಎಲ್ಲ ವರ್ಕ್ ಮಾಡುವವರಿಗೆ ಈಗ ಲ್ಯಾಪ್ಟಾಪಲ್ಲಿಯೇ ವರ್ಕ್ ಮಾಡಬೇಕಾಗ್ತದೆ. ಮನೇಲಿ ವರ್ಕ್ ಫ್ರಮ್ ಹೋಮ್ ಎಲ್ಲ ಇದ್ದರೆ ಏನು ಮಾಡ್ತಾರೆ ಮಕ್ಕಳು ಹೇಳಿ, ಲ್ಯಾಪ್ಟಾಪನ್ನು ಈ ಥರ ತೊಡೆ ಮೇಲೆ ಇಟ್ಕೊಂಡು ವರ್ಕ್ ಮಾಡ್ತಾರಲ್ವ. ಆಗ ವರ್ಕ್ ಮಾಡ್ತಾ ಇರುವಾಗ ಅಂದರೆ ಡ್ರೆಸ್ ಮೇಲೆ ಇಟ್ಕೊಳ್ಳೋದಿಲ್ಲಲ್ಲ ಒಬ್ಬೊಬ್ಬರು, ಅಂದರೆ ಶಾರ್ಟ್ಸ್ ಎಲ್ಲ ಹಾಕಿ ಕೆಲಸ ಮಾಡ್ಕೊಳ್ಳುವಾಗ ಕಾಲು ಸ್ವಲ್ಪ ಬಿಸಿ ಬಿಸಿ ಆಗ್ತದೆ. ಆ ಟೈಮಲ್ಲಿ ಎಂತ ಮಾಡಿ ಹೇಳಿದರೆ, ಈಗ ನಾವು ಮೊಟ್ಟೆದು ಟ್ರೇ ಎಲ್ಲ ಸಿಗ್ತದೆ ನೋಡಿ, ಪೇಪರ್ ಇದು, ದಪ್ಪ ಪೇಪರ್ ಇದು, ಅದನ್ನು ಇಟ್ಟು ಅದರ ಮೇಲೆ ನೀವು ಲ್ಯಾಪ್ಟಾಪ್ ಇಟ್ಟು ವರ್ಕ್ ಮಾಡ್ಕೊಳ್ಬೋದು. ಈ ಟಿಪ್ಸು ತುಂಬ ಜನರಿಗೆ ಯೂಸ್ ಆಗುವಂಥದ್ದು, ವರ್ಕ್ ಫ್ರಮ್ ಹೋಮ್ ಮಾಡುವವರಿಗೆ ತುಂಬ ಯೂಸ್ ಆಗ್ತದೆ, ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡುವವರಿಗೆ ಖಂಡಿತ ಯೂಸ್ ಮಾಡಿ ನೋಡಿ ಒಮ್ಮೆ. ಇರುವಂತಹ ಇದು ಕತ್ರಿ ಶಾರ್ಪ್ ಇರುವುದಿಲ್ಲ, ಏನಾದರೂ ಕಟ್ ಮಾಡಲಿಕ್ಕೆ ಹೋದರೆ ಕಟ್ ಮಾಡಲಿಕ್ಕೆ ಸಹ ಆಗೋದಿಲ್ಲಲ್ಲ. ಈಗ ಥ್ರೆಡ್ ಆಗಲಿ ಏನಾದರೂ ಆದರೆ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನೀವು ದಪ್ಪ ಪೇಪರ್ ಅಥವಾ ರಟ್ಟಿನ ಪೇಪರ್ ಎಲ್ಲ ಇರ್ತದಲ್ಲ, ಅಂಥದನ್ನು ಸ್ವಲ್ಪ ಕಟ್ ಮಾಡಬೇಕು. ತೋರಿಸ್ತೇನೆ ಇರಿ ನಾನು. ರಟ್ಟಿಲ್ಲ ಅಂತೇಳಿದ್ರು ಸಹ ಈ ಟ್ಯಾಬ್ಲೆಟ್ ಇದು ನಿನ್ನೆ ಸಹ ನಾನು ತೋರಿಸಿದ್ದೆ. ಈ ಥರ ಟ್ಯಾಬ್ಲೆಟ್ ಇದೆಲ್ಲ ಇದ್ದರೆ ಇದನ್ನು ಕತ್ರಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಹೋಗ್ಬೇಕು. ಈ ಥರ ಎಲ್ಲ ಕಟ್ ಮಾಡ್ತಾ ಹೋದಾಗ ಇದುಂಟಲ್ಲ ಶಾರ್ಪ್ ಆಗ್ತದೆ. ಆವಾಗ ಥ್ರೆಡ್ಡೆಲ್ಲ ಆರಾಮಲ್ಲಿ ಕಟ್ ಮಾಡ್ಬೋದು. ಇದು ಶಾರ್ಪ್ ಆದ ನಂತರ ಖಂಡಿತ ಈ ಟಿಪ್ಸ್ ಸಹ ಯೂಸ್ ಯೂಸ್ಫುಲ್ ಆಗಿದೆ, ಟ್ರೈ ಮಾಡಿ ನೋಡಿ. ನಮಗೆ ಸ್ವಾಭಾವಿಕ ಮನುಷ್ಯರು ಎಲ್ಲರಿಗೆ ಸಹ ಒಂದು ವೇಳೆ ಬಾ ಎಲ್ಲಾದರೂ ಹೋದಾಗೆಲ್ಲ ಬಾತ್ರೂಮಿಗೆ ಹೋಗಲಿಕ್ಕೆ ಅರ್ಜೆಂಟ್ ಆಗ್ತದಲ್ವ. ಆಗ ಬಾತ್ರೂಮಲ್ಲಿ ಯಾರಾದರೂ ಇರ್ತಾರೆ, ವಾಶ್ರೂಮಲ್ಲಿ ಯಾರಾದರೂ ಇರ್ತಾರೆ, ನಮಗೆ ಜೋರು ಬಂದಿರ್ತದೆ, ಅವಾಗ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ ಒಂದು ಟಿಪ್ಸ್ ಹೇಳ್ತೇನೆ ನಾನು. ಈಗ ನಮ್ಮದು ಕಾಲು ಉಂಟಲ್ಲ, ಈ ಥರ ಕಾಲಲ್ಲಿ ಖಾಲಿ ಉಂಟಲ್ಲ, ಇಲ್ಲಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡ್ರೆ, ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಬೇಕು, ಅಂದರೆ ಹೀಗೆ ಈ ಥರ ತೋರಿಸ್ಕೊಳ್ಬೇಕು ಸ್ವಲ್ಪ. ಆಗ ನಮ್ಗೆ ಏನಾದರೂ ಅರ್ಜೆಂಟ್ ಇದ್ದರೆ ಅದು ಸಾಲ್ವ್ ಆಗ್ತದೆ ಪ್ರಾಬ್ಲಮ್ಮು. ಆವಾಗ ವಾಶ್ರೂಮಿಗೆ ಹೋಗ್ಬೇಕಂತ ಏನೋ ಅನಿಸೋದಿಲ್ಲ. ಹಾಗೆಯೇ ನಾವೇನಾದರೂ ತರಕಾರಿ ಈಗ ಕಟ್ ಮಾಡ್ಕೊಳ್ತೇವೆ ಚಾಕುವಲ್ಲಿ. ಚಾಕುಲಿ ಕಟ್ ಮಾಡ್ತಾ ಇರುವಾಗ ಚಾಕುಗೆ ಅಂಟ್ಕೊಳ್ತದಲ್ವ, ಆಗ ಅಂಟ್ಕೊಳ್ಬಾರ್ದು ಅಂತ ಹೇಳಿದರೆ ಏನಾದರೂ ನಾವೀಗ ತರಕಾರಿ ಎಲ್ಲ ಕಟ್ ಮಾಡ್ತಾ ಇರುವಾಗ ಅದಕ್ಕೆ ಆಲೂಗಡ್ಡೆಯನ್ನು ಕಟ್ ಮಾಡಿ ಆಲೂಗಡ್ಡೆ ಪೀಸಸ್ಸನ್ನು ತೆಗೆದು ಚಾಕುಗೆ ಈ ಥರ ಚಾಕುಗಿರ್ತದಲ್ವ, ಆಲೂಗಡ್ಡೆಯನ್ನು ತಗೊಂಡು ಅರ್ಧ ಪೀಸ್ ಸಣ್ಣ ಪೀಸ್ ಕಟ್ ಮಾಡಿ ಆ ಚಾಕುಗೆ ಈ ಥರ ಹಚ್ಚಬೇಕು. ಅದರ ರಸ ಇಲ್ಲಿ ಹಚ್ಚಿದರೆ ಕಟ್ ಮಾಡುವಾಗ ಚಾಕುಗೆ ಅಂಟ್ಕೊಳ್ಳೋದಿಲ್ಲ. ಯಾವುದೇ ಆದರೂ ಒಂದು ಸ್ಲೈಸ್ ಏನಾದರೂ ನಾವು ಮಾಡ್ಕೊಳ್ಳೋದಿದ್ರು ಸಹ ಚಾಕುಗೆ ಅಂಟ್ಕೊಳ್ಳೋದಿಲ್ಲ. ಈ ಟಿಪ್ಸ್ ಯೂಸ್ ಮಾಡಿ ನೋಡಿ ಪ್ಲೀಸ್. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹಿಮೋಗ್ಲೋಬಿನ್ ಎಲ್ಲ ತುಂಬ ಕಮ್ಮಿ ಇರ್ತದಲ್ಲ ಒಬ್ಬರಿಗೆ, ಖಂಡಿತ ನೀವು ಬೀಟ್ರೂಟ್ ಜ್ಯೂಸನ್ನು ಮಾಡಿ ಕುಡೀರಿ. ಅದರಿಂದ ಸಹ ಹಿಮೋಗ್ಲೋಬಿನ್ ಗ್ರೋತ್ ಆಗ್ತದೆ, ಅಂದರೆ ಬಾಡಿಯಲ್ಲೆಲ್ಲ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ, ಬ್ಲಡ್ ಆವಾಗ ಕಮ್ಮಿ ಅಂತೇಳಿ ಬರೋದಿಲ್ಲ ನಿಮಗೆ. ಮನೆಯಲ್ಲಿ ಸಾಕಷ್ಟು ಕಪ್ಗಳೆಲ್ಲ ನಾವು ತಂದಿಡ್ತೇವೆ. ಈಗ ಹಾಲು ಕುಡಿಲಿಕ್ಕೆ, ಮಕ್ಕಳಿಗೆ ಹಾಲು ಕುಡಿಲಿಕ್ಕಾಗಲಿ, ಟೀ ಕುಡಿಲಿಕ್ಕಾಗಲಿ ತುಂಬ ಒಂದು ಡಿಸೈನ್ ಇದೆಲ್ಲ ಕಪ್ಪೆಲ್ಲ ತಂದಿರ್ತೇವೆ. ಅದನ್ನು ಒಡೆದೋಯ್ತು ಅಂತ ಹೇಳಿ ಬಿಸಾಡು ಬದಲಿಗೆ ನೀವು ಅದನ್ನು ನಾವು ಸ್ಪೂನ್ ಇಟ್ಕೊಳ್ಳಿಕ್ಕೆ ಅಂತೇಳಿ ಒಂದು ಸ್ಟ್ಯಾಂಡ್ ಥರ ಮಾಡಿ ಸಹ ಕಿಚನಲ್ಲಿ ಇಟ್ಕೊಳ್ಬೋದು, ಅಥವಾ ಮಕ್ಕಳಿಗೆ ಬರೀಲಿಕ್ಕೆಲ್ಲ ಪೆನ್ನಿದು ಸ್ಟ್ಯಾಂಡ್ ಮಾಡಿ ಟೇಬಲ್ ಮೇಲೆ ಇಟ್ಕೊಳ್ಬೋದು. ಈ ಟಿಪ್ಸ ತುಂಬ ಜನರಿಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಇನ್ನು ಬಿಸಾಡು ಬದಲಿಗೆ ಆ ಥರ ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ತಂದ ಬಾಳೆಹಣ್ಣು ಬೇಗ ಹಾಳಾಗ್ತದೆ, ಒಮ್ಮೊಮ್ಮೆ ಕಪ್ಪಾಗ್ತದೆ, ಹಾಳಾಗ್ತದೆ. ಅದಕ್ಕೆ ಏನು ಮಾಡಿ ಅಂತೇಳಿ ಸ್ವಲ್ಪ ಕಾಯಿ ಇರುವುದನ್ನೇ ತರಬೇಕು ನೀವು. ಆಗ ಏನು ಮಾಡ್ಬೇಕಂತ ಹೇಳಿದರೆ ಈ ಥರ ಏನಾದರೂ ಈಗ ನನ್ನ ಹಿಂದ್ಗಡೆಗೆ ದಾರ ಇದೆ ಅಲ್ಲ, ಆ ದಾರಕ್ಕೆ ನೇತು ಹಾಕ್ಕೊಳ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಅದಕ್ಕೆ ಇದು ಅಲ್ಯೂಮ್ ಫಾಯಿಲ್ ಸಿಗ್ತದಲ್ಲ, ಅದನ್ನು ತುದಿಗೆ ತುದಿಗೆ ಈ ಥರ ರ್ಯಾಪ್ ಮಾಡಬೇಕು. ರ್ಯಾಪ್ ಮಾಡಿ ಇಟ್ಟರೆ ಸಹ ಏನಾಗೋದಿಲ್ಲ, ಫ್ರೆಶ್ ಆಗಿರ್ತದೆ, ಬೇಗ ಹಾಳಾಗೋದಿಲ್ಲ. ಒಂದು ಹತ್ತು ದಿನ ಆದರೂ ನಾವು ಯೂಸ್ ಮಾಡ್ಬೋದು. ಒಬ್ಬೊಬ್ಬರಿಗೆ ಇಮ್ಯುನಿಟಿ ಪವರ್ ಎಲ್ಲ ಕಮ್ಮಿ ಇರ್ತದೆ ಅಂತ ಹೇಳಿದರೆ ಬೇಗ ಅಲರ್ಜಿ ಆಗೋದು ಅಂಥದ್ದೆಲ್ಲ ಇರ್ತದಲ್ಲ. ಯಾವುದೇ ಏನಾದರೂ ಸಹ ಫಸ್ಟಿಗೆ ನಾವು ಡಾಕ್ಟ್ರಿಗೆ ತೋರಿಸ್ಬೇಕಾಗ್ತದೆ. ಏನು ಸಹ ಇಲ್ಲ ಅಂತ ಹೇಳಿದರೆ ಸಹ ನಮಗೆ ನುಗ್ಗೆ ಸೊಪ್ಪು ಉಂಟಲ್ಲ, ನುಗ್ಗೆ ಸೊಪ್ಪಿದು ಪಲ್ಯ ಮಾಡಿ ಸ್ವಲ್ಪ ಜಾಸ್ತಿ ತಿನ್ನಬೇಕಾಗ್ತದೆ. ನಮಗೆ ಈ ಸೈಡೆಲ್ಲ ಸ್ವಲ್ಪ ಕಮ್ಮಿ, ಊರಲ್ಲಿ ಊರಿಗೆಲ್ಲ ಹೋದಾಗೆಲ್ಲ ಸ್ವಲ್ಪ ಜಾಸ್ತಿ ಸಿಗ್ತದೆ ನುಗ್ಗೆ ಸೊಪ್ಪೆಲ್ಲ. ನುಗ್ಗೆ ಸೊಪ್ಪು ನಿಮ್ಮ ಮನೇಲಿದ್ದರೆ ಖಂಡಿತ ನೀವು ಆ ನುಗ್ಗೆ ಸೊಪ್ಪಿಗೆ ಸ್ವಲ್ಪ ಹೆಸರು ಕಾಳೆಲ್ಲ ಹಾಕಿ ಪಲ್ಯ ಮಾಡಿ ತಿನ್ನಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಯಾರೆಲ್ಲ ತಿನ್ನೋದಿಲ್ವೋ ಖಂಡಿತ ಇನ್ಮೇಲೆ ಟ್ರೈ ಮಾಡಿ ನುಗ್ಗೆ ಸೊಪ್ಪು ಮತ್ತು ಹೆಸರು ಕಾಳಿದು ಪಲ್ಯ ಎಲ್ಲ ತುಂಬ ಒಳ್ಳೆ, ತಿನ್ನಲಿಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ ಮತ್ತು ಹೆಲ್ತಿಗೆ ಸಹ ತುಂಬ ಒಳ್ಳೆಯದದು. ಪಿತ್ತ ಸಹ ಆಗುವುದಿಲ್ಲ ಅದರಲ್ಲಿ. ಆಮೇಲೆ ಅಲರ್ಜಿ ಪ್ರಾಬ್ಲಮ್ ಅಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಹಾಗೇನಾದರೂ ಜಾಸ್ತಿ ಆದರೆ ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗ್ತದೆ. ಇನ್ನು ಕೆಮ್ಮು ಜಾಸ್ತಿ ಉಂಟು ಹಾಗೆ ಆಗುವಾಗ ಒಮ್ಮೆ ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿಯೇ ಸಹ ನಮಗೆ ಸ್ವಲ್ಪ ಹೋಮ್ ರೆಮಿಡಿ ಎಲ್ಲ ಮಾಡ್ಕೊಳ್ಬೋದು. ಹೋಮ್ ರೆಮಿಡಿ ನೋಡಿ ಸಿಂಪಲಾಗಿ ಹೇಳ್ತೇನೆ ನಾನು. ಒಂದು ಟೇಬಲ್ ಸ್ಪೂನಷ್ಟು, ಟೇಬಲ್ ಸ್ಪೂನ್ ಬೇಡ, ಟೀ ಸ್ಪೂನ್ ಸಾಕಾಗ್ತದೆ. ಶುಂಠಿ ಜಜ್ಜಿ ಅದರ ರಸ ತಗೊಳ್ಳಿ. ರಸ ಸಹ ತಗೊಳ್ಳುವಾಗ ಸ್ವಲ್ಪ ಸೋಸಿ ಹಾಕ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಒಂಥರ ಬಿಳಿದು ಪೌಡರ್ ಥರ ಎಲ್ಲ ಇರ್ತದೆ, ಅದನ್ನು ಯೂಸ್ ಮಾಡಬೇಡಿ. ಅದನ್ನು ಸಹ ನೀವು ಸ್ವಲ್ಪ ಸೋಸಿನೇ ಹಾಕ್ಕೊಳ್ಳಿ ರಸನ. ಅದರ ಜೊತೆಯಲ್ಲಿ ಇದು ತುಳಸಿ ರಸ, ಒಂದು ಟೀ ಸ್ಪೂನಷ್ಟು ತುಳಸಿ ರಸ, ಒಂದು ಟೀ ಸ್ಪೂನು ಶುಂಠಿ ರಸ, ಒಂದು ಟೀ ಸ್ಪೂನು ತುಳಸಿ ರಸ, ಆಮೇಲೆ ಒಂದು ಟೀ ಸ್ಪೂನು ಜೇನುತುಪ್ಪ, ಈ ಮೂರನ್ನು ಸಹ ಮಿಕ್ಸ್ ಮಾಡಿ ಅದನ್ನು ತಗೊಳ್ಳಿ. ಆಗ ಕೆಮ್ಮು ಸಹ ಕಮ್ಮಿ ಆಗ್ತದೆ ಅದರಲ್ಲಿ. ಅವರು ನನಗೆ ಕೇಳ್ತಾರೆ ಗ್ರೇವಿ ಎಲ್ಲ ಹೇಗೆ ಟೇಸ್ಟ್ ಆಗ್ತದೆ ಅಂತೇಳಿ. ನಾನೇನು ಮಾಡ್ತೇನೆ ಗೊತ್ತುಂಟಾ, ಅಂದರೆ ಈಗ ವೆಜಿಟೇಬಲ್ ಗ್ರೇವಿ ಇದು ಇದರದ್ದು ಹೂಕೋಸಿದು ಆಮೇಲೆ ಬಟಾಣಿ ಎಲ್ಲ ಹಾಕಿ ಮಾಡೋದಿದ್ರೆ ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರಬೇಕಾಗ್ತದಲ್ಲ. ಆಗ ನಾನೇನು ಮಾಡ್ತೇನೆ ಗೊತ್ತುಂಟ, ಬಾದಾಮ್ ಉಂಟಲ್ಲ, ಬಾದಾಮನ್ನು ಸ್ವಲ್ಪ ನೀರಲ್ಲಿ ಬಿಸಿನೀರಲ್ಲಿ ನೆನೆಸಿಟ್ಕೊಳ್ತೇನೆ. ನಂತರ ಅದರದ್ದು ಪೇಸ್ಟ್ ಮಾಡಿ ನಾನು ಗ್ರೇವಿಗೆ ಆ್ಯಡ್ ಮಾಡ್ಕೊಳ್ತೇನೆ. ಈಗ ನಾನ್ ವೆಜ್ ತಿನ್ನುವರಿಗಾದರೆ ಚಿಕನಿಗೆ ಸಹ ಹಾಕ್ಕೊಳ್ಬೋದು, ಅದನ್ನು ಮಟನಿಗೆ ಸಹ ಹಾಕ್ಕೊಳ್ಬೋದು. ಹಾಗೆ ವೆಜ್ ಗ್ರೇವಿ ಸ್ವಲ್ಪ ಇಷ್ಟಪಡೋದಿಲ್ಲಲ್ಲ ಅಂಥವರು ಅಂತೇಳಿದರೆ ಈ ಥರ ಎಲ್ಲ ಪೇಸ್ಟ್ ಎಲ್ಲ ಆ್ಯಡ್ ಮಾಡ್ಬೋದು ಅದಕ್ಕೆ. ಆಗ ತಿನ್ನಲಿಕ್ಕೆ ಸಹ ಟೇಸ್ಟ್ ಆಗ್ತದೆ ಮತ್ತು ಹೆಲ್ತಿಗೆ ಸಹ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ ನಾನು. ಇನ್ನು ಅಂಟುವಾಳಕಾಯಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಈಗ ಹಳ್ಳಿಯಲ್ಲಿದ್ದವರಿಗೆ ಎಲ್ಲರಿಗೂ ಗೊತ್ತುಂಟು, ನಮ್ಮನೇಲಿ ಸಹ ಇತ್ತು ಮೊದಲು. ಅದು ಇದ್ದರೆ ನಿಮಗೆ ಸೋಪೇ ಬೇಡ. ಈ ಈ ಅಂಟುವಾಳಕಾಯಿ ಒಂದು ಇದ್ದರೆ ಅಲ್ವಾ ನಮಗೆ ಸೋಪಿನ ಅಗತ್ಯವೇ ಇಲ್ಲ ಅಂತ ಹೇಳ್ತೇನೆ ನಾನು. ಈಗ ಬೆಡ್ಶೀಟ್ ಎಲ್ಲ ತುಂಬ ಇರುವಾಗ ಅಥವಾ ನಮಗೆ ಬೆಳ್ಳಿ ಸಾಮಾನೆಲ್ಲ ತೊಳಿಲಿಕ್ಕೆ ತುಂಬ ಬೆಸ್ಟ್ ಒಂದು ನಾನು ಇದು ಹೇಳ್ತೇನೆ ಅಂತ ಹೇಳಿದರೆ ಅಂಟುವಾಳಕಾಯಿ ಸೋಪ್. ಅಥವಾ ಈಗ ನಾವು ನಮಗೆಲ್ಲ ಈಗ ಸೋಪ್ ಲಿಕ್ವಿಡ್ ಅಂಥದ್ದೆಲ್ಲ ಬಂದಿದೆ, ಮೊದಲೆಲ್ಲ ಎಂತ ಇತ್ತಲ್ವ, ಅಂಟುವಾಳಕಾಯಿ ಇದ್ದದ್ದು. ಈಗ ಸಹ ನಿಮಗೆ ಎಲ್ಲಾದರೂ ಅಂಟುವಾಳಕಾಯಿ ಸಿಕ್ಕಿದರೆ ಖಂಡಿತ ಅದನ್ನು ಮನೇಲಿ ತಂದು ಸ್ಟಾಕ್ ಮಾಡಿ ಇಟ್ಕೊಳ್ಳಿ. ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಅದು ಇದು. ಈಗ ತುಂಬ ಬೆಡ್ಶೀಟ್ ಎಲ್ಲ ಇರುವಾಗ ಅದನ್ನು ಸ್ವಲ್ಪ ಜಜ್ಜಿ ಬಿಸಿನೀರಲ್ಲಿ ಹಾಕಿ ಇಟ್ಕೊಳ್ಳಿ, ಅದು ತುಂಬ ನೊರೆ ಎಲ್ಲ ಬರ್ತದಲ್ಲ, ಆ ಟೈಮಲ್ಲಿ ಬೆಡ್ಶೀಟ್ ಅದರಲ್ಲಿ ನೀವು ನೆನೆಸಿ ಇಟ್ಕೊಂಡು ವಾಶ್ ಮಾಡಿ ಎಷ್ಟು ಕ್ಲೀನಾಗಿ ಬರ್ತದೆ ನೋಡಿ. ಹಾಗೆಯೇ ನಿಮಗೆ ಇದು ಬೆಳ್ಳಿದು ಸಾಮಾನಾಗಲಿ ಚಿನ್ನದ್ದು ಕಿವಿಯೋಲೆ ಅದಂಥದ್ದೆಲ್ಲ ಸ್ವಲ್ಪ ಕೊಳೆ ಆಗಿದ್ದಿದ್ರೆ ಅಂಟುವಾಳಕಾಯಿದು ಬಿಸಿನೀರಲ್ಲಿ ಹಾಕಿಡಿ ಸ್ವಲ್ಪ ಹೊತ್ತು, ಆ ನೀರು ಬಿ ಅದರಲ್ಲಿ ಅದರದ್ದು ಇದೆಲ್ಲ ಬಿಡ್ತದಲ್ಲ, ಸೋಪಿದು ನೊರೆ ಎಲ್ಲ ಬರ್ತದೆ. ಆಗ ಆ ನೀರಲ್ಲಿ ನೀವು ಈ ಬೆಳ್ಳಿದು ಸಾಮಾನೆಲ್ಲ ಕ್ಲೀನಾಗಿ ತೊಳೀರಿ, ತುಂಬ ಶೈನಿಂಗ್ ಆಗಿ ಬರ್ತದೆ. ಮತ್ತು ನಿಮಗೆ ಯಾವುದೇ ಪೌಡರ್ದಾಗಲಿ ಎಂಥ ಲಿಕ್ವಿಡ್ ಇದಾಗಲಿ ಏನು ಸಹ ಅಗತ್ಯ ಇಲ್ಲ. ಇದು ಅಂಟುವಾಳಕಾಯಿ ಒಂದು ಇದ್ದರೆ ಖಂಡಿತ ಎಲ್ಲಿ ಸಿಕ್ಕಿದ್ರು ಸಹ ನೀವು ಮನೇಲಿ ಇದನ್ನು ತಂದಿಟ್ಕೊಳ್ಳಿ. ಈಗ ಐರನ್ ಬಾಕ್ಸ್ ಸಹ ಆಗಿದೆ. ನಾವು ಈಗ ಐರನ್ ಮಾಡ್ತಾ ಇರೋ ಅಥವಾ ಏನಾದರೂ ಒಂದು ಸುಟ್ಟಿದ್ದು ಬಟ್ಟೆ ಸ್ವಲ್ಪ ಸುಟ್ಟಿದ್ದಾದರೆ ಕಲೆ ಸಹ ಬೀಳ್ತದಲ್ಲ ಐರನ್ ಬಾಕ್ಸಿಗೆ, ಆ ಕಲೆ ತೆಗಿಲಿಕ್ಕೆ ಒಂದು ಮೇಣದ ಬತ್ತಿ ಇದ್ದರೆ ಸಾಕು. ಐರನ್ ಬಾಕ್ಸು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು, ತುಂಬ ಅಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು. ಅದಕ್ಕೆ ಕ್ಯಾಂಡಲ್ ತೊಗೊಂಡು ಮೇಣದ ಬತ್ತಿ ತೊಗೊಂಡು ಸ್ವಲ್ಪ ಉಜ್ಜಿ, ಅದಕ್ಕೆ ಉಜ್ಜಿದ ನಂತರ ಸ್ವಲ್ಪ ಅದ್ರ ಕಲೆ ಎಲ್ಲ ಬರ್ತದಲ್ಲ, ಬಿಸಿ ಇರುವಾಗ ಅಂದರೆ ಇದು ಸ್ವಿಚ್ ಆಫ್ ಮಾಡ್ಕೊಳ್ಳಿ ನೀವು, ಸ್ವಿಚ್ ಆಫ್ ಮಾಡಿಯೇ ಮತ್ತೆ ಮಾಡಿ, ಸ್ವಲ್ಪ ಬಿಸಿ ಆದ ನಂತರ ಸ್ವಿಚ್ ಆಫ್ ಮಾಡಿ ಮೇಣದ ಬತ್ತಿ ಅದಕ್ಕೆ ಹಚ್ಚಿ, ಹಚ್ಚಿದ ನಂತರ ಒಂದು ಚಾಕು ಅಥವಾ ಬ್ಲೇಡ್, ತುಂಬ ತಿಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಲೈಟಾಗಿ ಅದನ್ನು ತೆಗೀರಿ. ಲೈಟಾಗಿ ಈ ಥರ ಸ್ವಲ್ಪ ತೆಗೆದ್ರೆ ಸಾಕಾಗ್ತದೆ. ನಾನಿಲ್ಲಿ ಫೋನ್ ಇಟ್ಕೊಂಡಿದ್ದೇನೆ, ಫೋನಲ್ಲ ಐರನ್ ಬಾಕ್ಸಿಗೆ ನಾನು ಹೇಳೋದು. ಐರನ್ ಬಾಕ್ಸಿಗೆ ಅದು ಮೇಲ್ಗಡೆಯಿಂದ ಸ್ವಲ್ಪ ತೆಗೀರಿ, ಇಲ್ಲ ಅಂತ ಹೇಳಿದರೆ ಬಟ್ಟೆಯಿಂದ ಸಹ ನೀವು ಒರೆಸಿ ತೆಗಿಬೋದು. ಐರನ್ ಬಾಕ್ಸ್ ಏನು ರಸ್ಟೆಲ್ಲ ಹಿಡಿದಿರ್ತದಲ್ಲ, ಅದು ಸಹ ಕ್ಲೀನಾಗಿ ಬರ್ತದೆ. ಆಮೇಲೆ ನೀವು ಮನೇಲಿ ಈಗ ತೆಂಗಿನ ಚಿಪ್ಪೆಲ್ಲ ಇರ್ತದೆ, ನಾವೀಗ ದೃಷ್ಟಿ ಎಲ್ಲ ತೆಗಿತೇವೆ ತೆಂಗಿನ ಚಿಪ್ಪೆಲ್ಲಾದರೆ. ಆ ಇನ್ನೊಂದು ಅಂತೇಳಿದರೆ, ಯಾರಿಗಾದರೂ ಈಗ ದೃಷ್ಟಿ ಎಲ್ಲ ತೆಗೆಯೋದು ಏನಾದರೂ ವಿಡಿಯೋ ಬೇಕಂತೇಳಿದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಬೇಕಾದರೆ ವಿಡಿಯೋ ಮಾಡಿ ಹಾಕ್ತೇನೆ ದೃಷ್ಟಿ ಹೇಗೆ ತೆಗೆಯುವುದಂತೇಳಿ. ಮಕ್ಕಳಿಂದ ದೊಡ್ಡವರ ತನಕ ಯಾವ ಥರ ದೃಷ್ಟಿ ತೆಗಿಬೇಕಂತೇಳಿ ನಾನು ವಿಡಿಯೋ ಬೇಕಾದರೆ ಮಾಡಿ ಹಾಕ್ತೇನೆ. ಹಾಗೆಯೇ ಇದು ಗರಟೆ ಚಿಪ್ಪಿದ್ರೆ, ಗರಟೆ ಚಿಪ್ಪಲ್ಲಿ ಈಗ ನಾವು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಹಾಕಿ, ನಂತರ ತೆಂಗಿನ ನಾರು ಇರ್ತದಲ್ಲ, ಆ ನಾರನ್ನು ಸಹ ಸ್ವಲ್ಪ ತೆಗೆದು ಆ ನಾರನ್ನು ಸಹ ಅದರಲ್ಲೇ ಹಾಕಿ ಗರಟೆ ಚಿಪ್ಪಲ್ಲಿ. ಆಮೇಲೆ ಒಂದು ನಾಲ್ಕು ಲವಂಗ ಹಾಕಿ, ಆಮೇಲೆ ಒಂದೆರಡು ಕರ್ಪೂರ ಹಾಕಿ, ಮತ್ತು ಸ್ವಲ್ಪ ಉರಿ ಹಾಕಿ ಅದಕ್ಕೆ. ಅದು ಸ್ವಲ್ಪ ಉರಿ ಎಲ್ಲ ಹಚ್ಚಿ ಸ್ವಲ್ಪ ಇದಾಗ್ತದಲ್ಲ, ಮತ್ತು ಹೊಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅದು ಸಹ ತುಂಬ ಒಳ್ಳೆಯದು. ನಾನೀಗ ಮೊನ್ನೆಯಿಂದ ನಿಮಗೆ ಒಂದು ಎಲ್ಲ ರೆಮಿಡಿ ಹೇಳ್ತಾ ಇದ್ದೇನೆ, ಸೊಳ್ಳೆಗಳು ಬರ್ದಿದ್ದ ಹಾಗೆ ಮತ್ತು ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗಲಿಕ್ಕೆಲ್ಲ ಏನೆಲ್ಲ ಮಾಡಬೇಕಂತೇಳಿ. ಖಂಡಿತ ಈ ಟಿಪ್ಸ ಯೂಸ್ಫುಲ್ ಆಗಿದೆ ನೋಡಿ. ಮನೇಲಿರುವಂಥ ವಸ್ತುವನ್ನೇ ನಾವು ಹೊರಗಡೆ ಏನು ತರಬೇಕಂತಿಲ್ಲ. ಬೆಳ್ಳುಳ್ಳಿ ಸಿಪ್ಪೆ ಆಗಲಿ, ಕರ್ಪೂರ ಆಗಲಿ, ಲವಂಗ, ಗರಟೆ ಚಿಪ್ಪಂತೂ ಇದ್ದೇ ಇರ್ತದೆ ಎಲ್ಲರ ಮನೆಯಲ್ಲಿ ಸಹ. ಈ ಟಿಪ್ಸ ಯೂಸ್ ಮಾಡಿ ನೋಡಿ, ಸೊಳ್ಳೆ ಎಲ್ಲ ಬರುವುದಿಲ್ಲ ಟೈಮಲ್ಲಿ, ಸಂಜೆ ಟೈಮಲ್ಲಿ ಮಾಡ್ಕೊಳ್ಳಿ ಇದನ್ನೆಲ್ಲ. ದೊಡ್ಡ ಪ್ರಾಬ್ಲಮ್ ಅಂತೇಳಿದರೆ, ಈಗ ಮಕ್ಕಳು ಅಥವಾ ದೊಡ್ಡವರಾಗಲಿ ಸ್ಕೂಲಿಗೆ ಹೋಗುವಾಗ ಅಥವಾ ಆಫೀಸಿಗೆಲ್ಲ ಹೋಗುವಾಗ ನೀರಿನ ಬಾಟ್ಲನ್ನು ತೊಗೊಂಡು ಹೋಗ್ತಾರೆ. ನೀರಿನ ಬಾಟ್ಲು ತುಂಬ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಆಗ ಎಂತ ಮಾಡಿ ಅಂತೇಳಿ ವಾರಕ್ಕೊಮ್ಮೆ ಆದರೂ ನೀವು ಈ ಥರ ಮಾಡ್ಕೊಳ್ಳಿ. ಕಲ್ಲುಪ್ಪನ್ನು ನೀರಿನ ಬಾಟ್ಲಿಗೆ ಹಾಕಿ ಸ್ವಲ್ಪ ನೀರು ಹಾಕಿ, ನಂತರ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸಹ ನೀವು ಹಾಕ್ಕೊಳ್ಳಿ. ಆಮೇಲೆ ಚಂದ ಮಾಡಿ ಮುಚ್ಚಳ ಮುಚ್ಚಿ ಚಂದ ಅದನ್ನು ಇದು ಶೇಕ್ ಮಾಡಿ, ಶೇಕ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆಯೇ ಇಡಿ. ಅದರ ನಂತರ ನೀವು ನೀರನ್ನು ಬಿಸಾಡಿ ಪುನಃ ಕ್ಲೀನಾಗಿ ನೀರು ಹಾಕಿ ಪುನಃ ವಾಶ್ ಮಾಡಿ ನೋಡಿ, ಅದರ ಅದರಲ್ಲಿ ಬರುವಂಥ ಒಂದು ಬ್ಯಾಡ್ ಸ್ಮೆಲ್ ಏನಾದರೂ ಇದ್ದರೆ ಅದು ಸಹ ಹೊರಟು ಹೋಗ್ತದೆ. ಮತ್ತು ಬಾಟ್ಲ್ ಸಹ ಕ್ಲೀನಾಗಿ ಇರ್ತದೆ. ಬಿಳಿ ಬಣ್ಣದ ಶೂ, ಈಗ ಸ್ಯಾಟರ್ಡೇ ಆ ಥರ ಎಲ್ಲ ಇರುವಾಗ ಮಕ್ಕಳಿಗೆ ಬಿಳಿ ಶೂ ಹಾಕಲೇಬೇಕಾಗ್ತದಲ್ವ. ಈಗ ಬಿಳಿ ಶೂ ತುಂಬ ಕೊಳೆ ಆಗಿದ್ದರೆ ಈ ಮಳೆಗಾಲದಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕೆ ಕಷ್ಟವೇ, ಒಣಗೋದಿಲ್ಲಲ್ಲ. ಬೇರೆ ದಿನ ಎಲ್ಲ ಬೇಸಿಗೆಗಾಲದಲ್ಲಾದರೆ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ಒಣಗಿಸ್ಬೋದು. ನೀವು ಅದಕ್ಕೆ ಕಾಲ್ಗೇಟ್ ಪೇಸ್ಟ್ ಅದನ್ನು ನೀವು ಸ್ವಲ್ಪ ಹಚ್ಚಿ ಅದಕ್ಕೆ ಚಂದ ತಿಕ್ಕಿ, ಬ್ರಷಲ್ಲಿ ಟೂತ್ ಬ್ರಷ್ ಉಂಟಲ್ಲ, ಪೇಸ್ಟ್ ಹಾಕಿ ಚಂದ ಮಾಡಿ ತಿಕ್ಕಿ, ಅದು ಬ್ರಷ್ ಹಾಕಿ ಚಂದ ತಿಕ್ಕಿದ ನಂತರ ಈಗ ಒಂದು ಬಟ್ಟೆ, ಕಾಟನ್ ಬಟ್ಟೆ ತಗೊಂಡು ಅದನ್ನು ಹಿಂಡಿ ಕ್ಲೀನಾಗಿ ಆ ಶೂವನ್ನು ಒರೆಸಿ, ಒರೆಸಿದ ನಂತರ ಸ್ವಲ್ಪ ಫ್ಯಾನ್ ಅಡಿಯಲ್ಲಿ ಹಾಗೆಲ್ಲ ಇಡಿ, ಕ್ಲೀನಾಗಿ ಒಣಗಿ ಬರ್ತದೆ. ಮತ್ತು ಬಿಳಿಯಾಗಿಯೇ ಇರ್ತದೆ, ಸ್ವಲ್ಪ ಸಹ ಕೊಳೆ ಸಹ ಇರುವುದಿಲ್ಲ. ಇದು ತುಂಬ ಜನರಿಗೆ ಯೂಸ್ ಆಗುವಂಥ ಒಂದು ಟಿಪ್ಸ್ ಇದು. ಇಷ್ಟು ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ನೋಡಿದ್ದಕ್ಕೆ thank you.